ಫ್ರೆಂಡ್ಸ್, ಮಳೆ ಅವಾಂತರ ನೋಡಿ ಹೆಂಗ್ ಆಗ್ಬಿಟ್ಟೈತೆ ಅಂದ್ರೆ ಹೊಸ ರೋಡು ಎಲ್ಲ LANDSLIDE ಆಗೈತೆ ಕಂಪ್ಲೀಟ್ ಆಗಿ. ನೋಡಿ ಇಲ್ಲೂ ಒಂದ್ ಕಡೆ ಆಗೈತೆ. ಫ್ರೆಂಡ್ಸ್, ಇಲ್ಲಿ ನೋಡಿ ಅಡಕೆ ಗಿಡಗಳು, ಅಡಕೆ ಗಿಡ ಅಲ್ಲ ಮರಗಳು, ಅಡಕೆ ಮರಗಳೆಲ್ಲ ಕುಸ್ಕೊಂಡ್ ಬಿದ್ದಿದಾವೆ. ಯಾವ ತರ ಇದೆ ಸೀನು ನೋಡಿ ಮಾತ್ರ, ವ್ಯೂ ಮಾತ್ರ ನೆಕ್ಸ್ಟ್ ಯಾವ ಇಷ್ಟ ಎಲ್ಲ ಫ್ರೆಶ್. ಹಾ, ಸದ್ಯಕ್ಕೆ ಇಲ್ಲಿ ವ್ಯೂ ಈ ತರ ಇದೆ ನೋಡಿ, ಯಾವ ತರ ಕಾಣ್ತಾ ಇದೆ ಅಲ್ಲಿ. ಇದೇ ಸ್ವರ್ಗ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ welcome back to Suryaputra truck vlogs. ತುಂಬಾ ದಿನಗಳ ನಂತರ ವಿಡಿಯೋ ಮಾಡ್ತಾ ಇದ್ದೀನಿ. ಸ್ವಲ್ಪ ಹೊರಗಡೆ ಕೆಲಸ ಅದು ಇದು ಅನ್ಕೊಂಡು ವಿಡಿಯೋ ಮಾಡೋಕ್ಕಾಗ್ಲಿಲ್ಲ. ತಿರ್ಗಾ ಮಂಗ ಗೋವಾ ರೂಟೆ ಓಡಿಸ್ತಿದ್ದ ಕಾರಣ ಹೋಗಿದ್ ರೂಟೆ ಹೋಗ್ಬೇಕಲ್ಲ ಅಂದ್ಬಿಟ್ಟು ಸಮೇತ ವಿಡಿಯೋ ಮಾಡ್ತಿರ್ಲಿಲ್ಲ. ಇವಾಗ ಎಕ್ಸಾಕ್ಟ್ ಎಲ್ಲಿದ್ದೀನಪ್ಪ ಅಂದ್ರೆ ಬೆಂಗಳೂರಲ್ಲಿ ಇದ್ದೀನಿ. ಇವತ್ತು ಶುಕ್ರವಾರ. ಆ್ಯಕ್ಚುಲಿ ಲೋಡ್ಗಳೇ ಇಲ್ಲ, ಆಷಾಢ ಸ್ಟಾರ್ಟ್ ಆಗ್ಬಿಟ್ಟೈತೆ. ನಾನು ಬೆಂಗಳೂರಿಗೆ ಬಂದು ಗಾಡಿ ಖಾಲಿ ಮಾಡಿದ್ದು ಸೋಮವಾರ. ಸೋಮವಾರ ಹೋಗಿ ಮಂಗಳವಾರ, ಬುಧವಾರ, ಗುರುವಾರ ಬಿಟ್ಟು ಇವತ್ತು ಶುಕ್ರವಾರ. ಇವತ್ತು ಲೋಡಿಗೆ ಬಂದಿದ್ದೀನಿ. ಡೇಟ್ ಇವತ್ತು ಇಪ್ಪತ್ತೇಳು, ಇವತ್ತು ಡೇಟು ಇಪ್ಪತ್ತೇಳನೇ ಡೇಟು. ಇವತ್ತು ವಿಡಿಯೋ ಶೂಟ್ ಮಾಡ್ತಾ ಇದ್ದೀನಿ. ಎಲ್ಲಿಗೆ ಲೋಡು ಅಂದರೆ ಮಂಗಳೂರಿಗೆ ಟೇಬಲ್ ಲೋಡು, ಎರಡು ಕಡೆ ಲೋಡಿಂಗ್ ಅಂತ. ಇಲ್ಲೊಂದು ಇನ್ನೊಂದು ಹಂಡ್ರೆಡ್ ಮೀಟ್ರ್ ಮುಂದೆ ಹೋಗ್ಬೇಕಂತೆ. ಇಲ್ಲ ಎರಡು ಕಡೆ ಲೋಡಿಂಗು. ಯಾರೆಲ್ಲ ಹೊಸ್ದಾಗಿ ಚಾನಲ್ ನೋಡ್ತೀರಾ ದಯವಿಟ್ಟು ಎಲ್ಲರೂ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಆಷಾಢ ಇರೋದ್ರಿಂದ ಕಾರಣ ಲೋಡ್ ಅಂತೂ ಕಂಪ್ಲೀಟ್ ಆ್ಯಂಡ್ ಎಲ್ಲ ಆಗಿದ್ದಾವೆ. ಲೋಡಿಂಗ್ ಪಾಯಿಂಟಲ್ಲಿ ಇದ್ದೀನಿ. ಇದೆ ಟೇಬಲ್ಗಳೇ ಫರ್ನಿಚರ್ ಲೋಡ್ ಆಗುತ್ತೆ. ಲೋಡ್ ಮಾಡ್ಕೊಂಡು ಹೊರಡೋಣ ಸೀದಾ ಮಂಗ್ಳೂರ್ಗೆ ಹೋಗಿ ಖಾಲಿ ಮಾಡಿ ನೋಡುವ. ಮಂಗಳೂರಲ್ಲಿ ಫುಲ್ಲು ಮಳೆ ಅಂತೆ, ರೈನ್ ಅಲರ್ಟ್ ಕೊಟ್ಬಿಟ್ಟಿದ್ದಾರೆ. ಆದ್ರೂ ಬಂದಿದ್ದೀನಿ ಯಾಕಂದ್ರೆ ಗೈಸ್ ಜಸ್ಟ್ ನಾವು ಎಕ್ಸಾಕ್ಟ್ ಆಗಿ ಇವಾಗ ನೆಲಮಂಗ್ಲ ರೀಚ್ ಆಗಿದ್ದೀನಿ. ಮಧ್ಯಾಹ್ನ ಬಂದವನು ಲೋಡಿಗೆ ಲೋಡ್ ಸ್ಟಾರ್ಟ್ ಮಾಡಿದಾಗ ಬರೋಬ್ಬರಿ ಆರು ಗಂಟೆ ಆಗಿತ್ತು. ಲೋಡಿಂಗ್ ವಿಡಿಯೋ ಮಾಡಕ್ ಹೋಗಿಲ್ಲ, ಫುಲ್ಲು ಮಳೆ ಇತ್ತು, ಹಂಗ ವಿಡಿಯೋ ಮಾಡಕ್ ಆಗ್ಲಿಲ್ಲ. ಸದ್ಯಕ್ಕೆ ನೆಲಮಂಗ್ಲ ರೀಚ್ ಆಗಿದ್ದೀನಿ. ಲೋಡ್ ಎಲ್ಲ ಮಾಡ್ಕೊಂಡು ಹಗ್ಗ ಟಾರ್ಪಲ್ ಎಲ್ಲ ಹೊಡ್ಕೊಂಡು ನೆಲಮಂಗ್ಲ ರೀಚ್ ಆಗಿದ್ದೀನಿ. ಇಲ್ಲಿಂದ ನಾನ್ ಸ್ಟಾಪ್ ಹಾಸನು. ಹಾಸನ್ಗೆ ಹೋಗಿ ಮಲಗಿದ್ದು ಮತ್ತೆ ಬೆಳಗ್ಗೆ ಎದ್ದು ಹೋಗೋಣ ಅನ್ನೋ ಪ್ಲಾನಿಂಗು. ಯಾಕಂದ್ರೆ ಬೆಳಗ್ಗೆ ಒಂಬತ್ತು ಗಂಟೆ ಮೇಲೆ ಖಾಲಿ ಆಗೋದು. ಏನ್ ಲೋಡ್ ಆಗಿರೋದು ಅಂದ್ರೆ ಸ್ಕೂಲ್ ಡೆಸ್ಕ್ಗಳು. ಸ್ಕೂಲ್ ಓಪನ್ ಆಗೋದು ಒಂಬತ್ತು ಗಂಟೆಗೆ, ಒಂಬತ್ತು ಗಂಟೆ ಮೇಲೆ ಖಾಲಿ ಆಗೋದು. ಅದಕ್ಕೆ ಸೀದಾ ಈಗ ಬಂಕ್ ಹತ್ರ ಹೋಗಿ ಬಂಕ್ ಹತ್ರ ಒಂದು ಆರು ಸಾವಿರ ಡೀಸೆಲ್ ಹಾಕಿಸ್ಕೊಂಡು ಸೀದಾ ಹಾಸನ್ಗೆ ಹೋಗ್ಬಿಟ್ಟು ಅಲ್ಲೆಲ್ಲರೂ ಊಟ ಮಾಡಿ ಮಲಗಿದ್ದು ಬೆಳಗ್ಗೆ ಒಂದು ಐದು ಗಂಟೆ ಹಂಗೆ ಎದ್ದು ಹೊರಟ್ರು ಆರಾಮಾಗಿ ಒಂಬತ್ತು ಗಂಟೆ ಹೊತ್ತಿಗೆ ಉಜಿರೆ ರೀಚ್ ಆಗ್ಬೋದು. ಎರಡು ಪಾಯಿಂಟ್ ಖಾಲಿ, ಒಂದು ಪಾಯಿಂಟ್ ಉಜಿರೆ, ಇನ್ನೊಂದು ಪಾಯಿಂಟ್ ಬಂದ್ಬಿಟ್ಟು ಬಂಟ್ವಾಳ. ಅಲ್ಲಿಂದ ಖಾಲಿ ಮಾಡಿ ನಾಳೆ ಬೇರೆ ಕಡೆ ಎಲ್ಲ ಹೋಗ್ತಾ ಇದ್ದೀನಿ. ಅದೇನು ಅಂತ ಹೇಳ್ತೀನಿ. ಲೋಡೆಲ್ಲ ಖಾಲಿ ಆಗ್ಲಿ, ಖಾಲಿ ಮಾಡ್ಕೊಂಡು ಏನ್ ಲೋಡು ನೆಕ್ಸ್ಟ್ ಮುಂದಕ್ಕೆ ಎಲ್ಲಿಗೆ ಹೋಗ್ತೀನಿ ಅಂತ ಅಪ್ಡೇಟ್ ಮಾಡ್ತೀನಿ. ಬನ್ನಿ ಇವಾಗ ಸೀದಾ ಬಂಕ್ ಹತ್ರ ಹೋಗ್ಬಿಟ್ಟು ಬಂಕಲ್ಲಿ ಡೀಸೆಲ್ ಗೀಸಲ್ ಹಾಕ್ಸೋಣ. ಒಂದ್ ಐದು ಸಾವಿರ ಹಾಕಿಸ್ಕೊಳ್ಳೋಣ ಸಾಕು, ಆರಾಮಾಗಿ ಹೋಗಿ ಖಾಲಿ ಮಾಡ್ಬೋದು. ಟೈಮ್ ಇವಾಗ ಎಷ್ಟು ಅಂತ ಹೇಳಿಲ್ಲ, ಬರೋಬ್ಬರಿ ಹತ್ತುವರೆ ಆಗೈತೆ ಟೈಮು. ಇವಾಗ ನೆಲಮಂಗ್ಲ ಬಿಟ್ಟಿದ್ದೀನಿ ನಾನು. ಹಾಸನ ಹೋಗ್ತಿದ್ದೆ ಹತ್ತು ಏನಿಲ್ಲ ಅಂದ್ರೆ ಒಂದು ಒಂದ್ ಗಂಟೆ ಅಂತ ಪಕ್ಕ ಆಗೇ ಆಯ್ತದೆ. ಹಾ ಹೋಗೋಣ.
The next morning.
Hi friends, ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಸದ್ಯಕ್ಕೆ ಎಲ್ಲಿದ್ದೀನಪ್ಪ ಅಂದ್ರೆ ಹಾಸನ್ ಸಿಟಿಲಿದ್ದೀನಿ. ಟೈಮು ಕರೆಕ್ಟಾಗಿ ಈಗ ಐದು ಐವತ್ತಾಗೈತೆ. ಹಾಸನ್ ಸಿಟಿ ಒಳಗೆ ಎಂತಕ್ಕೆ ಬರ್ತಿದ್ದೀನಿ ಅಂದ್ರೆ ಬೈಪಾಸ್ ಕ್ಲೋಸ್ ಮಾಡಿದ್ದಾರೆ. ಅಲ್ಲಿ ಬೈಪಾಸ್ ಅಲ್ಲಿ ಹೈವೇ ಮಾಡ್ತಾ ಇದ್ದಾರೆ. ಡಬಲ್ ಸಿಂಗಲ್ ರೋಡ್ ಇತ್ತಲ್ಲ ಮುಂಚೆ, ಅದನ್ನ ಡಬಲ್ ಮಾಡ್ತಾ ಇದ್ದಾರೆ. ಹಂಗಾಗಿ ಹೈವೇ ಬಂದ್ ಮಾಡಿದ್ದಾರೆ. ಈ ಕಡೆ ಸಿಟಿ ಒಳಗಡೆ ಔಟರ್ ರಿಂಗ್ ರೋಡ್ ಇದೆ, ಆ ರಿಂಗ್ ರೋಡ್ ಒಳಗಡೆ ಬಂದಿದ್ದೀನಿ. ಆ ಈಗ ಲೆಫ್ಟ್ ಹೋದ್ರೆ ಸೀದಾ ಸಕಲೇಶ್ಪುರ ರೂಟು ಹಂಗೋಗುತ್ತೆ, ರೈಟ್ ಹೋದ್ರೆ ಬೇಲೂರು, ಚಿಕ್ಕಮಗಳೂರು, ಚಾರ್ಮಾಡಿ ಘಾಟ್ ಮೇಲೆ ಹೋಗ್ಬೋದು. ಬಟ್ ಎಲ್ಲರೂ ಹೇಳೋ ಪ್ರಕಾರ ಚಾರ್ಮಾಡಿ ಘಾಟು ಹೆವಿ ಮಳೆಯಿಂದ ಘಾಟು ಬಂದ್ ಮಾಡಿದಾರಂತೆ, ಗಾಡಿ ಬಿಡ್ತಾ ಇಲ್ಲ ಅಂತೆ. ಕನ್ಫರ್ಮೇಶನ್ ಇಲ್ಲ, ಇದ್ದಿದ್ರೆ ಆ ಕಡೆನೆ ಹೋಗ್ಬೋದಿತ್ತು, ಇಲ್ಲ ಅಲ್ಲಿ ಹೋಗಿ ಸುಮ್ಮನೆ ಪರದಾಡಕ್ಕಾಗಲ್ಲ. ಅದಕ್ಕೋಸ್ಕರ ಇವಾಗ ಈ ಕಡೆನೆ ಹೋಗ್ತಾ ಇದ್ದೀನಿ. ಶಿರಡಿ ಮೇಲೆ ಚಾರ್ಮಾಡಿ ಮೇಲೆ ಹೋಗಿದ್ದಿದ್ರೆ ಒಳ್ಳೆ ವ್ಯೂಗಳು ಸಿಗ್ತಾ ಇತ್ತು. ಬಟ್ ಏನ್ ಮಾಡೋದು, ರಿಸ್ಕ್ ತಗೊಳ್ಳೋದು ಬೇಡ, ಆರಾಮಾಗಿ ಹೋಗೋಣ. ಈ ಕಡೆನೆ ಹೋಗಿ ಗಾಡಿ ಖಾಲಿ ಮಾಡ್ಬೇಕಲ್ಲ. ಹೋಗಿ ಮಾನ್ಸೂನ್ ಟೈಮಲ್ಲಿ ನಮ್ಮ ಶಿರಾಡಿ ಘಾಟ್ ಇನ್ನೂ ಮಸ್ತಾಗಿ ಕಾಣ್ತದೆ. ಬನ್ನಿ ಶಿರಾಡಿ ಘಾಟ್ ಇನ್ನೊಂದು ರೌಂಡು ನೀಟಾಗಿ ನೋಡ್ಕೊಂಡು ಹೋಗೋಣ. ಬೆಳಗ್ಗೆ ಬೆಳಗ್ಗೆ ಇನ್ನು ಆರು ಗಂಟೆಗೆ ಹತ್ತು ನಿಮಿಷ ಐತೆ. ಸಕಲೇಶ್ಪುರ ಆರೂವರೆ, ಮುಕ್ಕಾಲ ನಲವತ್ತು ನಿಮಿಷ ಸಾಕಿಲ್ಲ ಸಕಲೇಶ್ಪುರ ಆರೂವರೆ ಹೊತ್ತಿಗೆಲ್ಲ ಸಕಲೇಶ್ಪುರ ರೀಚ್ ಆಗ್ತೀನಿ. ಅಲ್ಲಿಂದ ಹೋಗೋಣ ಮತ್ತೆ ಹಂಗೆ ಎಲ್ಲ ನೋಡ್ಕೊಂಡು. ಫ್ರೆಂಡ್ಸ್, ಮಳೆ ಅವಾಂತರ ನೋಡಿ ಹೆಂಗ್ ಆಗ್ಬಿಟ್ಟೈತೆ ಅಂದ್ರೆ ಹೊಸ ರೋಡು ಎಲ್ಲ LANDSLIDE ಆಗೈತೆ ಕಂಪ್ಲೀಟ್ ಆಗಿ. ನೈಟ್ ಎಲ್ಲ ಫುಲ್ಲು ಜಾಮ್ ಅಂತ ಇಲ್ಲಿ. ನಾನು ನೈಟ್ ಬರ್ದಿರೋದೇ ಒಳ್ಳೇದಾಯ್ತು. ನಮ್ಮವರೊಬ್ರು ಪಾಸ್ ಆಗಿದ್ದಾರೆ ಇಲ್ಲಿ, ಕಂಪ್ಲೀಟ್ ಆಗಿ ಜಾಮ್ ಆಗಿದೆ ಅಂತೆ. ಮುಂದೆ ಇನ್ನೂ ಒಂದ್ ಕಡೆ LANDSLIDE ಆಗೈತಂತೆ. ನೋಡೋಣ ಹೋಗಿ. ಹೊಸ ರೋಡು, ಹೊಸ ರೋಡಲ್ಲಿ ಆಲ್ರೆಡಿ LANDSLIDE ಕಾಟ ಶುರು ಆಗಿದೆ. ಸುಮ್ಮನೆ ಡಬಲ್ ರೋಡ್ ಮಾಡಿದ್ರು ಡಬಲ್ ರೋಡ್ ಮಾಡಿದ್ರು ಏನೇ ಯೂಸ್ ಇಲ್ಲ ಅನ್ನಂಗೆ ಆಗ್ಬಿಡ್ತದೆ ಈಗ LANDSLIDE ಆಗ್ಬಿಟ್ರೆ. ಮಳೆ ಅಂತೂ ಸಿಕ್ಕಾಪಟ್ಟೆ ಬರ್ತೈತೆ, ಆ ಕಾರಣ LANDSLIDE ಆಗಿರೋದು. ಇವಾಗ ಮಳೆ ಇಲ್ಲ, ನೈಟ್ ಎಲ್ಲ ಫುಲ್ಲು ಮಳೆ ಅಂತೆ. ನೈಟ್ ಬರ್ದೆ ಹಾಸನಲ್ಲಿ ಮಲ್ಕೊಂಡಿದ್ದೆ, ಬೆಟರ್ ಆಯ್ತು ನಮಗೆ. ಯಾಕೆ ಒಳ್ಳೆ ಕೆಲಸ, ನೈಟ್ ಫುಲ್ಲು ಕಂಪ್ಲೀಟ್ ಆಗಿ ಜಾಮ್ ಆಗಿತ್ತಂತೆ. ಆ ಜಾಮಲ್ಲಿ ಪರ್ದಾಡ್ಕೊಂಡು ಸುಮ್ಮನೆ ಬರೋದು, ಇವಾಗ ನೆಮ್ಮದಿಯಾಗಿ ಹೋಗ್ಬೋದು. ಎಂಟೂವರೆ ಒಂಬತ್ತು ಗಂಟೆ ಹೊತ್ತಿಗೆ ಆರಾಮಾಗಿ ಹೋಗಿ ರೀಚ್ ಆಗ್ತೀನಿ ಉಜಿರೆ ನಾನು. ನೋಡೋಣ ಮುಂದೆ ಅದೆಲ್ಲಿ LANDSLIDE ಆಗಿದೆ ಅಂತ. ನೋಡಿ ಇಲ್ಲೂ ಒಂದ್ ಕಡೆ ಆಗೈತೆ, ಇಲ್ಲೂ ಆಗಿದೆ, ಎಲ್ಲಾ ಕಡೆ LANDSLIDE ಆಗಿದೆ ಗುರು. ಏನ್ ಕತೆ ಹಿಂಗ ಆಗ್ಬಿಟ್ರೆ? ಈ ರೋಡ್ ಕ್ಲೋಸ್ ಮಾಡ್ಬಿಟ್ರೆ ಅಷ್ಟೇ, ಗೋವಿಂದ ನಮಃ. ಮಂಗಳೂರಿಗೆ ಬರೋದ್ ಹೆಂಗೆ ನೋಡಿ, ಕಂಪ್ಲೀಟ್ ಆಗಿ ಸ್ಲೈಡ್ ಆಗ್ಬಿಟ್ಟೈತೆ. ಮರನೇ ಬಿದ್ದೋಯ್ತು ನೋಡಿ ಇಲ್ಲಿ.
ರೋಡ್ಗಳಂತೂ ಕೇಳಂಗೆ ಎಲ್ಲ ಫುಲ್ಲು ಅಧ್ವಾನ ಆಗೋಗ್ಬಿಟ್ಟಿದ್ದಾವೆ ಮಳೆಗೆ. ಇದು ಇವಾಗ ರೀಸೆಂಟಾಗಿ ಕಟ್ಟಿ ಡ್ಯಾಮು ಆಲ್ರೆಡಿ ಫುಲ್ಲಾಗಿ ಹರಿತೈತೆ ನೋಡಿ. ರೋಡಲ್ಲಂತೂ ಗುಂಡಿಗಳು ಮಂಡಿ ಉದ್ದಕ್ಕೆ ಬಿದ್ದಿದ್ದಾವೆ. ಇಲ್ಲಿ ಇನ್ನೂ ಸಿಮೆಂಟ್ ಹಾಕಿಲ್ಲ, ಆ ಕಡೆ ಎಲ್ಲ ಕಂಪ್ಲೀಟ್ ರೆಡಿ ಆಗೈತೆ. ಈ ಕಡೆ ಇಲ್ಲಿ ಮಾಡಿದಾರೆ ನೋಡಿ, ಇಷ್ಟರಲ್ಲಿ ರೋಡೇ ಇಲ್ಲ. ಅಬ್ಬಾ ಶಿವ, ಎತ್ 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 ಬಿಸಾಕ್ತದೆ ಖಾಲಿ ಗಾಡಿಗೂ ಅದಕ್ಕೂ. ನಾವು ಖಾಲಿ ಗಾಡಿ ಅಂದ್ರೆ ಲೋಡ್ ಇರೋದೇ ಅಷ್ಟೇ, ಏನೊಂದು ಟನ್ ಬರೋದು ಎದ್ದು ಬಿದ್ದೋಯ್ತು ನೋಡಿ. ಇಲ್ಲೆಲ್ಲ ಹೆಂಗಾಗಿದೆ, ಎಲ್ಲ ಆಗಿ ಆಲ್ರೆಡಿ ಕ್ಲೀನ್ ಮಾಡಿದಾರೆ. ಇಲ್ಲಿ ಕಂಪ್ಲೀಟ್ ಆಗಿ ಜಾರಿದೆ ಇಲ್ಲಿ ನೋಡಿ. ಹಂಗ ಮುಂದೆ ಏನೇನಾಗಿದೆಯೋ ದೇವ್ರೇ ಬಲ್ಲ. ನೆಲ್ಯಾಡಿ ಹತ್ರ ಒಂದ್ ಆಗಿದೆಯಂತೆ. ನೆಲ್ಯಾಡಿ ಧರ್ಮಸ್ಥಳಕ್ಕೆ ಹೋಗ್ಬೇಕು ಬರುತ್ತೆ, ಗುಂಡ್ಯ ಧರ್ಮಸ್ಥಳ ಜಂಕ್ಷನ್ ಎಲ್ಲ ಬಿಟ್ಟು ಮುಂದೆ ಬರುತ್ತೆ ನೆಲ್ಯಾಡಿ ಅಂತ. ಅಲ್ಲೂ LANDSLIDE ಆಗಿದೆಯಂತೆ. ಅಲ್ಲೆಲ್ಲ ಡಬಲ್ ರೋಡ್ ಇದೆ, ಹೆಂಗೋ ನಡೆಯುತ್ತೆ. ಇಲ್ಲಿ ಇನ್ನ ಕೆಲಸ ನಡೀತಾ ಐತೆ. ಈಗ ಹಿಂಗ ಆಗ್ಬಿಟ್ರೆ ಬನ್ನಿ ಮುಂದೆ ನೋಡುವ. ಫ್ರೆಂಡ್ಸ್ ಇಲ್ಲಿ ನೋಡಿ, ಅಡಕೆ ಗಿಡಗಳು, ಅಡಕೆ ಗಿಡ ಅಲ್ಲ ಮರಗಳು, ಅಡಕೆ ಮರಗಳೆಲ್ಲ ಕುಸ್ಕೊಂಡ್ ಬಿದ್ದಿದ್ದಾವೆ ನೋಡಿ. ಸಿಕ್ಕಾಪಟ್ಟೆ LANDSLIDE ಆಗಿದೆ, ಪ್ರತಿ ಒಂದ್ ಕಡೆನೂ ಕುಸ್ತೈತೆ. ರೋಡ್ ಅಂತೂ ಕೇಳಂಗೆ ಎಲ್ಲ ಫುಲ್ ಅಧ್ವಾನ ಆಗೋಗ್ಬಿಟ್ಟೈತೆ. ಎತ್ ಎತ್ ಎಸಿತೈತೆ ಹಂಗೆ ಗಾಡಿ ನೋಡಿ. ಅಲ್ಲೂ ಆಗಿದೆ. ಮರ ಮರಗಳೇ ದೊಡ್ಡ ದೊಡ್ಡ ಮರಗಳೇನೆ ಸಮೇತ ಎಲ್ಲ ಕಿತ್ತು ಮುರಿದು ಹೋಗ್ತಾ ಇದಾವೆ, ಎಲ್ಲ ಕಿತ್ತು ಬೀಳ್ತಾ ಇದಾವೆ ದೊಡ್ಡ ದೊಡ್ಡ ಮರಗಳೇನೆ. ಏನ್ ಮಾಡೋದು ನೋಡಿ ಇಲ್ಲಿ. ಫ್ರೆಂಡ್ಸ್, ಮಾರ್ನಳ್ಳಿ ಹತ್ರ ರೀಚ್ ಆಗಿದ್ದೀನಿ. ಟೈಮ್ ಇವಾಗ ಏಳು ಗಂಟೆ. ಯಾವ ತರ ಇದೆ ಸೀನು ನೋಡಿ ಮಾತ್ರ, ವ್ಯೂ ಮಾತ್ರ ನೆಕ್ಸ್ಟ್ ಲೆವೆಲ್ ಅನ್ಕೊಳ್ಳಿ. ಬೆಳಗ್ಗೆ ಏಳು ಗಂಟೆ ಆಗೈತೆ, ಮಾರ್ನಳ್ಳಿ ಹತ್ರ ರೀಚ್ ಆಗಿದ್ದೀನಿ. ಫುಲ್ ಫಾಗು. ಏಳು ಗಂಟೆ ಆದ್ರೆ ನಿನ್ನೆ ಇವಾಗ ಐದು ಗಂಟೆ ಏನೋ ಅನ್ನೋ ತರ ಫೀಲ್ ಆಗ್ತಾ ಇದೆ. ರೋಡ್ ಕಾಣ್ತಾ ಇಲ್ಲ, ಹಿಂದೆ ಎಲ್ಲ ಫುಲ್ LANDSLIDE ಆಗಿತ್ತು, ಎಲ್ಲ ಮುಗೀತು. ಇವಾಗಿನ್ ಚೆನ್ನಾಗಿರೋ ರೋಡು. ಓಹೋ, ನೀರನ್ ಕಮ್ಮಿ ಹರಿತಾ ಇಲ್ಲ. ವಾವ್, ಸೂಪರ್ ಬಿಡ್ರಿ. ಏನೇ ಅಲ್ಲಿ ನಮ್ ಶಿರಡಿ ಚಾರ್ಮುಡಿ ಮೇಲೆ ಬರ್ಬೇಕಿತ್ತು, ಇನ್ನ ಸಖತ್ತಾಗಿರೋದು. ಏನ್ ಮಾಡೋದು, ಚಾರ್ಮುಡಿ ಮೇಲೆ ಬರಕ್ಕೆ ಗ್ಯಾರಂಟಿಗೆ ಏನು ಗೊತ್ತಿರ್ಲಿಲ್ಲ. ಆ ಕಡೆ ಓಪನ್ ಇತ್ತು ಅಂದ್ರೆ ಆ ಕಡೆ ಬರ್ಬೋದಿತ್ತು, ಸಖತ್ ವ್ಯೂ ಸಿಗೋದು. ಇನ್ನು ಮಾಡಂಗಿಲ್ಲ, ಆಪ್ಷನ್ ಇಲ್ಲ ನೋಡಿ. ಇದೆ ಮಸ್ತ್ ಆಗೈತೆ ಸೀನು. ಇವಾಗ ರೋಡ್ ಕಾಣ್ತಾ ಇಲ್ಲ, ಮುಂದೆ ಯಾವ ಗಾಡಿ ವೆಹಿಕಲ್ಸ್ ಬರ್ತಾ ಇದೆ ನೋಡಿ. ಕಾರ್ ಬಂತು ಇವಾಗ, ಇವಾಗ ಶೋ ಆಯ್ತು. ಅಷ್ಟು ದೂರ ಐತೆ ರೋಡು, ಅಷ್ಟು ದೂರದಿಂದ ಗಾಡಿನ ಕಾಣ್ಲಿಲ್ಲ, ಇವಾಗ ಕಾಣ್ತು ಕಾರು.
ಬಾ ಬಾ, ಚಳಿನೂ ಸಖತ್ತಾಗಿ ಹೊಡಿತೈತೆ. ಬರ್ರಿ ಹೋಗೋಣ ಹುಷಾರಿಗೆ. ಎಲ್ಲಾ ಕಡೆ ಮಿನಿ ಫಾಲ್ಸ್ಗಳು ಸೃಷ್ಟಿ ಆಗ್ಬಿಟ್ಟಿದಾವೆ ನೋಡಿ. ಇನ್ನ ಎಂಟ್ರೆನ್ಸ್ ಅಲ್ಲೇ, ಘಾಟ್ ಸೆಕ್ಷನ್ ಎಂಟ್ರೆನ್ಸ್ ಅಲ್ಲೇನೆ ನೋಡಿ. ಇಲ್ಲಿ ನೋಡಿ, ಇಲ್ಲಿ LANDSLIDE ಯಾವ ತರ ಆಗೈತೆ ಅಂತ. ಇಲ್ಲೂ ಸಮೇತ ಕುಸ್ತೈತೆ ನೋಡಿ, ಎಲ್ಲಾ ಕಡೆ ಕುಸ್ತೈತೆ ಗುರು ಮಣ್ಣು. ಏನಾಗ್ತಾ ಇದೆ ಬೆಂಗಳೂರು ಮಂಗಳೂರು ಹೈವೇಗೆ? ಏನಾಗಿದೆ? ಸರ್ಕಾರದವರೆಲ್ಲ ಏನ್ ಮಾಡ್ತಾ ಇದ್ದೀರಾ? ಈ ಕಳಪೆ ಕಾಮಗಾರಿ ಯಾಕೆ ಮಾಡ್ಬೇಕು? ಸೈಡು ಅಡೆಗೋಡೆ ಅನ್ಬಿಟ್ಟು ಕಟ್ತಾವ್ರೆ. ಎಷ್ಟ್ ಕಟ್ತಾವ್ರಪ್ಪ ಅಂದ್ರೆ ಏನೊಂದ್ ಐದೈದು ಅಡಿ ಕಟ್ತಾವ್ರೆ. ಯಾವ ಖುಷಿಗೆ? ಗುಡ್ಡ ಎಷ್ಟೈತೆ ಅಷ್ಟು ಕಟ್ಬೇಕು. ಅಷ್ಟು ಕಟ್ಟಿದ್ರೆ LANDSLIDE ಆಗಲ್ಲ. ಇವ್ರಿಗೆ ಇಷ್ಟ ಬಂದಂಗೆ ಅಷ್ಟು ಕಟ್ಕಂದ್ರೆ LANDSLIDE ಆಗದೆ ಇರ್ತದ. ಬೆಟ್ಟ ಎಲ್ಲ ಕೊರೆದ್ಬಿಟ್ಟು ರೋಡ್ ಮಾಡಿ ಅದಕ್ಕೆ ಒಳ್ಳೆ ವ್ಯವಸ್ಥೆ ಮಾಡ್ಲಿಲ್ಲ ಅಂದ್ರೆ ಇದೇ ಹಣೆ ಬರ ಆಗೋದು. ಇನ್ನು ಮುಂದಕ್ಕೆ ಏನೇನಾಗಿದೆ ಗೊತ್ತಿಲ್ಲ, ನೋಡೋಣ ಬನ್ನಿ. ಎಷ್ಟು ಫಾಲ್ಸ್ ಇದೆ ಅಂದ್ರೆ ಹತ್ತತ್ರ ಒಂದು ಹತ್ರ ಮ್ಯಾಲ್ ನೋಡ್ಕೊ ಬಂದ ಹೇಳಿ, ಉದ್ದಕ್ಕೂ ಕಲ್ಗ್ ಬಂಡೆ ಎಲ್ಲೆಲ್ಲ ಐತೆ ಅಲ್ಲಿ ಎಲ್ಲ ನೀರ್ ಸೋರ್ತಾನೆ ಐತೆ. ಎಲ್ಲ ಬೆಟ್ಟದ ಮೇಲಿಂದ ಬರ್ತಾ ಇರೋ ನೀರು. ಮಳೆ ಇಲ್ಲ, ಎಲ್ಲ ನೈಟ್ ಸಿಕ್ಕಾಪಟ್ಟೆ ಮಳೆ ಅಂತೆ. ಗಾಡಿ ಎಲ್ಲ ಫುಲ್ಲು ಕಂಪ್ಲೀಟ್ ಆಗಿ ಜಾಮ್ ಆಗಿ ಹೋಗಿದ್ವು ಅಂತೆ ಘಾಟು. ಅಲ್ಲಿ ಆ ಮಾರ್ನಹಳ್ಳಿ ಹತ್ರ ಫುಲ್ಲು ಜಾಮ್ ಆಗಿ LANDSLIDE ಆಗಿ ಇವಾಗ ನಾವು ಬೆಳಗ್ಗೆ ಬಂದಿದ್ದೆ ನಿಜವಾಗ್ಲೂ ಅನುಕೂಲ ಆಯ್ತು. ನೈಟು ಬಂದಿದ್ದಿದ್ರೆ ಟ್ರಾಫಿಕ್ ಜಾಮ್ ಅಲ್ಲಿ ತಗಳಾಕಂಡ್ ಪರ್ದಾಡ್ಬೇಕಿತ್ತು. ಒಳ್ಳೆ ಕೆಲಸ ಮಾಡಿದೀವಿ ಮಲ್ಕೊಂಡ್ ಬಂದಿದ್ದು. ಆ ಇನ್ನ ಆಲ್ರೆಡಿ ಘಾಟ್ ಅರ್ಧ ಇಳಿದಾಯ್ತು. ಇನ್ನೇನೊಂದು ಆರೇಳು ಕಿಲೋಮೀಟರ್ ಇರ್ಬೇಕಷ್ಟೇ ಘಾಟು. ಲೆಫ್ಟ್ ಅಲ್ಲಿ ಹೊಳೆ ಐತೆ, ಹಿಂದೆ ಡ್ಯಾಮ್ ಐತೆ. ಡ್ಯಾಮ್ ಗೇಟ್ ಏನು ಓಪನ್ ಮಾಡಿಲ್ಲ. ಡ್ಯಾಮ್ ಗೇಟ್ ಓಪನ್ ಮಾಡ್ಬಿಟ್ರಂತೂ ನೀರ್ ಸರಿಯಾಗಿ ಬರ್ತದೆ. ಆಲ್ಮೋಸ್ಟ್ ತುಂಬಾ ಐತೆ ಡ್ಯಾಮ್, ಇನ್ನೇನು ಓಪನ್ ಮಾಡ್ತಾರೆ. ಓಪನ್ ಮಾಡಿದ್ದಾರೆ, ಬಟ್ ಅಷ್ಟು ಓಪನ್ ಮಾಡಿಲ್ಲ. ಕೆಳಗಡೆ ಸ್ವಲ್ಪ ಓಪನ್ ಮಾಡಿದ್ದಾರೆ ಅಷ್ಟೇನೆ. ಆ ಈಗ ನೋಡಿ ರೈಟ್ ಅಲ್ಲಿ ಇದೆ, ಯಾವ ರೇಂಜಿಗಿದೆ ಗೊತ್ತಾ? ಎಲ್ಲ ಫ್ರೆಶ್ ನೀರು. ಬಟ್ ಇವಾಗ ಗಾಡಿ ನಿಲ್ಸಕ್ಕೆ ಬೇಡ, ಬರ್ರಿ, ಏನ್ ನಿಲ್ಸೋದು, ಹೋಗೋಣ ಮುಂದೆ. ಮುಂದೆ ಎಲ್ಲಾದ್ರೂ ನಿಲ್ಸೋಣ, ಅಲ್ಲೊಂದ್ ಒಳ್ಳೆ ವ್ಯೂ ಪಾಯಿಂಟ್ ಕಾಣತ್ತೆ, ಅಲ್ಲಿ ಗಾಡಿ ನಿಲ್ಸೋಣ. ಇಲ್ಲಿ ನೀರ್ ಮಾತ್ರ ಒಳ್ಳೆ ಫ್ರೆಶ್ ಆಗಿ ಏನ್ ಸಖತ್ತಾಗಿ ಕಾಣ್ತಾ ಇತ್ತು ಅಂದ್ರೆ, ನಾವ್ ಅದ್ರೊಳಗೆ ಮುಳುಗಿದ್ರು ನಾವ್ ಎದ್ದು ಕಾಣ್ತೀವಿ, ಅಷ್ಟು ಸಖತ್ತಾಗಿ ಕಾಣ್ತಾ ಇತ್ತು ನೀರು ಮಾತ್ರ. ಮಳೆಗಾಲದಲ್ಲಿ ಗಾಡಿ ಓಡ್ಸೋ ಮಜಾನೇ ಬೇರೆ. ಅದು ಇಂಥ ಘಾಟ್ ಸೆಕ್ಷನ್ ಅಲ್ಲಿ ಬರೋದು ಅಂದ್ರೆ ಹಾ ಹಾ ನೆಕ್ಸ್ಟ್ ಲೆವೆಲ್. ಒಂದ್ ಕಡೆ ನೋಡಿ, ಇಲ್ಲೂ ಸ್ವಲ್ಪ LANDSLIDE ಆಗಿದೆ. ತುಂಬಾ ಕಡೆ LANDSLIDE ಆಗಿದೆ, ತುಂಬಾ ಕಡೆ. ಡೇಂಜರಸ್ ಝೋನ್ ಹ್ಯಾಟ್ ಲೆಫ್ಟ್ ಅಲ್ಲೆಲ್ಲ ಫಾರೆಸ್ಟ್. ಕೆಳಗಡೆ ಬಂದ್ಬಿಟ್ಟು ನದಿ ಹೋಗ್ತಾ ಇರೋದು ಕಾಣ್ತಾ ಇರ್ಬೋದು ನಿಮಗಲ್ಲಿ.
Look at the scene, ಯಾವ ಲೆವೆಲ್ ಕಾಣ್ತಾ ಐತೆ ನೋಡಿ. ಕವರಪ್ ಆಯ್ತು ನಂದು. ಈ ಇದಿರೋದ್ರಿಂದ ನೇಮ್ ಬೋರ್ಡ್ ಬರ್ತಿರೋದ್ರಿಂದ ಅಷ್ಟು ಕ್ಲಿಯರ್ ಆಗಿ ಕಾಣಲ್ಲ ನೋಡಿ. ಈಗ ಫ್ರಂಟ್ ಅಲ್ಲಿ ನೀಟಾಗಿ ಕಾಣ್ತಾ ಇದೆಯಲ್ಲ, ಗೊತ್ತಾಗ್ತಾ ನನಗೆ. ನನಗೆ ಮಾತ್ರ ಚೆನ್ನಾಗಿ ಕಾಣ್ತಾ ಇದೆ. ಕವರ್ ಆಯ್ತು ಇವಾಗ. ಟೂರಿಸ್ಟ್ಗಳಂತೂ ಹೆವಿ ಆಗ್ಬಿಟ್ಟಾರೆ ಮಳೆ ಇರೋ ಕಾರಣ. ನೋಡಿ ಇಲ್ಲಿ ಹರಿತಾ ಇದೆ ನದಿ, ಯಾವ ತರ ಕಾಣ್ತಾ ಇದೆ ಅಂದ್ರೆ, ಬಟ್ ನಿಲ್ಸಕ್ಕೆ ಅವ್ರುಗಳು ಗಾಡಿ ನಿಲ್ಸಿದಾರೆ. ಅವ್ರ ಗಾಡಿ ನಿಲ್ಸಿರ ಅಂದ್ರೆ ಗಾಡಿ ನಿಲ್ಲಿಸ್ತಾ ಐತೆ. ಜಾಗ ಸಾಲಲ್ಲ, ರೋಡಿಗೆ ನಿಂತ್ಕೊಬಿಟ್ರೆ ಸುಮ್ನೆ ಸಮಸ್ಯೆ ಆಗ್ತದೆ ಗಾಡಿ. ಅದಕ್ಕೇನೆ ರೈಲ್ವೆ ಬ್ರಿಡ್ಜ್ ಇದೆ ಅಲ್ಲಿ ಮೇಲೆ, ಏನ್ ಸಾಕತ್ತ ಕಾಣುತ್ತೆ ಗೊತ್ತಾ, ಬಟ್ ಕಾಣ್ತಾ ಇಲ್ಲ. ಜೊತೆಗೊಬ್ರು ಇರ್ಬೇಕು ಅನ್ನೋದಿದೆ ಕಾರಣಕ್ಕೆ ಜೊತೆಗೊಬ್ರು ಇದ್ರೆ ನೀಟಾಗಿ ವಿಡಿಯೋ ಮಾಡ್ತಾರೆ. ಏನ್ ಮಾಡೋದು, ನಮ್ದು ಚಿಕ್ಕ ಗಾಡಿ, ಏನೋ ಮಾಡಂಗಿಲ್ಲ. ಇನ್ನೇನು ನೆಕ್ಸ್ಟ್ ಇಲ್ಲಿ ದೇವಸ್ಥಾನ ಬರುತ್ತೆ. ದೇವಸ್ಥಾನ ಬಿಟ್ರೆ ಸೀದಾ ಗುಂಡಿಯ ಗುಂಡಿಯಾಗ ಹೋಗೋ ಒಂದು ಫ್ರೆಶ್ ಆಗಿ ಟೀ ಕುಡಿಬೇಕು. ಬೆಳ ಬೆಳಗ್ಗೆ ಒಂದು ಟೀ ಕುಡಿಯೋದು ಇರೋ ಫೀಲೇ ಬೇರೆ. ಅದು ಮೇಲೆ ಕುಡಿಬೇಕಿತ್ತು, ಸೀದಾ ಬಂದ್ಬಿಟ್ಟೆ. ಸೀದಾ ಕೆಳಗಡೆ ಹೋಗೊಂಡು ಟೀ ಕುಡ್ಕೊಂಡು ಅಲ್ಲಿಂದ ನಾನ್ ಸ್ಟಾಪ್ ಧರ್ಮಸ್ಥಳ ರೂಟು. ಧರ್ಮಸ್ಥಳ ಧರ್ಮಸ್ಥಳ ಬಿಟ್ರೆ ನಾನು ಉಜಿರೆನೆ. ಉಜಿರೆ ಹತ್ರ ಬಾಂಡಿಗೆ ಅಂತ ಏನೋ ಹಳ್ಳಿ ಬರುತ್ತೆ, ಅಲ್ಲಿಗೆ ಗೌರ್ಮೆಂಟ್ ಸ್ಕೂಲಿಗೆ ಡೆಸ್ಕ್ ಲೋಡ್ ಮಾಡಿರೋದು. ಬನ್ನಿ ಹೋಗೋಣ ಅಲ್ಲಿಗೆ. ಎಷ್ಟು ಎಷ್ಟು ಫಾಲ್ಸ್ ಗೊತ್ತಾ, ಕಣ್ಣಿಗೆ ಕಾಣ ಅಷ್ಟು ನೀರು ಬಂದ್ಬಿಟ್ಟು ಇಲ್ಲಿ ಹೊಡಿತೈತೆ ಅದು. ಕಣ್ಣಿಗೆ ಕಾಣ ಅಷ್ಟು ಫಾಲ್ಸ್ ಬಿಡಿ. ಮಳೆಗಾಲದಲ್ಲಿ ಬಂದ್ಬಿಟ್ರೆ ಇದೇನು ಚಾರ್ಮಾಡಿ ಘಾಟಿಗೆ ಹೋಗ್ಬೇಕಿತ್ತು. ಆ ಫೀಲ್ ಮಾತ್ರ ನೆಕ್ಸ್ಟ್ ಲೆವೆಲ್ ಆಗಿತ್ತು. ನೋಡೋಣ, ಹೋಗೋಣ ಈ ಮಳೆಗಾಲದಲ್ಲೇನೆ ಹೋಗ್ಲಿಕ್ಕೆ ಟ್ರೈ ಮಾಡೋಣ. ಚಾರ್ಮಾಡಿ ಘಾಟಲ್ಲಿ ಕೆಳಗಿಳಿಬೇಕು ಇಲ್ಲ ಮೇಲೆ ಹತ್ಬೇಕು, ಎರಡರಲ್ಲೊಂದು ಮಾಡ್ಲೇಬೇಕು ಅಂತ ಡಿಸೈಡ್ ಆಗಿದ್ದೀನಿ. ಚಾರ್ಮಾಡಿ ಘಾಟಲ್ಲಿ ಹೋಗೇ ಹೋಗ್ತೀನಿ, ವಿಡಿಯೋ ಮಾಡೇ ಮಾಡ್ತೀನಿ. ಗೈಸ್ ಎಲ್ಲಿ ನಿಲ್ತಿದ್ದೀನಿ ಅಂದ್ರೆ ಇವಾಗ ಗಾಡಿ ಎಲ್ಲಿ ನಿಲ್ಸಿದ್ದೀನಿ, ಟರ್ನಿಂಗ್ ಅಲ್ಲಿ ನಿಲ್ಸಿದ್ದೀನಿ. ಸಿಕ್ಕಾಪಟ್ಟೆ ಡೇಂಜರ್ ಪ್ಲೇಸ್. ಫಸ್ಟ್ ಇಲ್ಲಿಂದ ಹೊರಡ್ಬೇಕು. ಒಳ್ಳೆ ವ್ಯೂ ಕಾಣ್ತಾ ಇತ್ತು, ಶೂಟ್ ಮಾಡೋಣ ಅಂದ್ಬಿಟ್ಟು ನಿಲ್ಲಿಸ್ತೆ. ನೋಡಿ ಯಾವ ತರ ಹರಿತಾ ಐತೆ ನೀರು ಅಂದ್ರೆ. ನೀರಿನ ಡ್ಯಾಮಲ್ಲಿ ಸ್ವಲ್ಪನೇ ಬಿಟ್ಟಿರೋದು, ಕಂಪ್ಲೀಟ್ ನೀರ್ ಬಿಟ್ಬಿಟ್ರೆ ಡ್ಯಾಮಲ್ಲಿ ಕಿದ್ಗ ಹೋಯ್ತಾ ಇರ್ತದೆ ಹಂಗೆ. ಎಷ್ಟು ನೀರು, ಆ ಕಲ್ಲು ಬಂಡೆ ಕಾಣ್ತಾ ಇದೆ ನೋಡಿ, ಕಲ್ಲು ಬಂಡೆ ಗಂಟನೂ ನೀರ್ ಬರುತ್ತೆ. ಹಾ ಸದ್ಯಕ್ಕೆ ಇಲ್ಲಿ ವ್ಯೂ ಈ ತರ ಇದೆ ನೋಡಿ, ಯಾವ ತರ ಕಾಣ್ತಾ ಇದೆ ಅಲ್ಲಿ. ಇದೇ ಸ್ವರ್ಗ ಅಂತೀವಲ್ಲ ಹಂಗೆ. ಗಾಡಿ ಇಲ್ಲ ಐತೆ, ಸಾಕು ಸದ್ಯಕ್ಕೆ ಹೊರಡೋಣ. ಸೀದಾ ಹೋಗ್ಬಿಟ್ಟು ಒಂದು ಟೀ ಕುಡ್ಕೊಂಡು ಹೊರಡೋಣ. ವಿಡಿಯೋ ಮಾಡೋಣ ಅಂದ್ಬಿಟ್ಟೆ ಗಾಡಿ ನಿಲ್ಲಿಸ್ದೆ. ಇಲ್ಲಿ ನಿಲ್ಸೋ ಸೇಫ್ ಅಲ್ಲ, ಫಸ್ಟ್ ಗಾಡಿ ತೆಗಿಯೋಣ ಇಲ್ಲಿಂದ, ನಮ್ಮಿಂದ ಇನ್ನೊಬ್ರಿಗೆ ತೊಂದರೆ ಆಗೋದು ಬೇಡ. ಫ್ರೆಂಡ್ಸ್ ಧರ್ಮಸ್ಥಳ ಜಂಕ್ಷನ್ ಹತ್ರ ರೀಚ್ ಆಗಿದ್ದೀನಿ. ಧರ್ಮಸ್ಥಳ ಜಂಕ್ಷನ್, ಧರ್ಮಸ್ಥಳ ಕ್ರಾಸ್, ಮುಂದೆ ಲೆಫ್ಟಿಗೆ ಬರೋ ಧರ್ಮಸ್ಥಳ. ಎಲ್ಲಾ ಕಡೆ ರೋಡ್ ರೆಡಿ ಮಾಡ್ತಾ ಇದಾರೆ, ತುಂಬಾ ಫಾಸ್ಟ್ ಆಗಿ ಮಾಡ್ತಾ ಇದಾರೆ. ಬಟ್ ಇಲ್ಲಿ ಮಾತ್ರ ಕೆಲಸ ಸಾಕ್ತಾನೆ ಇಲ್ಲ.
ಏ ತುಂಬಾ ಟೈಮಿಂದ ಹಿಂಗೆ ಇದೆ. ಹಿಂದೆ ಫ್ಲೈಓವರ್ ಆಗಿರ್ಲಿಲ್ಲ, ಫ್ಲೈಓವರ್ ಆಯಿತು ಆಗ್ಲೇ ತುಂಬಾ ಟೈಮಿಂದಾನೆ ಮಾಡಿದ್ರು. ಬಟ್ ಈ ರೋಡ್ ಕೆಲಸ ಇನ್ನೂ ಮುಗಿಲ್ಲೇ ಇಲ್ಲ. ಇಲ್ಲಿ ಯಾವಾಗ ಬಂದ್ರೂ ರೋಡ್ ಹಿಂಗೇನೆ. ಮಳೆಗಾಲದಲ್ಲಂತೂ ಇನ್ನೇನು ಕೇಳಂಗೆ ಇಲ್ಲ, ಫುಲ್ಲು ಕೆಸರು ಕೆಸರು, ಗ್ಲಾಸಿಗೆಲ್ಲ ಹೊಡೆದೈತೆ ಕೆಸರು. ಆ ಗಾಡಿಗಳದ್ದು ರವಸ್ ಹೊಡಿಯುತ್ತಲ್ವ, ಅದೆಲ್ಲ ಬಂದು ಗ್ಲಾಸಿಗೆ ಅಪ್ಲಸ್ಬಿಟ್ಟೈತೆ ಕೆಸರು. ಹೋಗೋಣ ನೋಡಿ, ಅಲ್ಲಿ ಮುಂದೆ ಕಾಣ್ತಿರ್ಬೇಕು ಧರ್ಮಸ್ಥಳದ ಬೋರ್ಡು. ಸೀದಾ ಧರ್ಮಸ್ಥಳ, ಧರ್ಮಸ್ಥಳ ಬಿಟ್ರೆ ಉಜಿರೆನೆ. ಇನ್ನೇನು ಒನ್ ಅವರ್ ಜರ್ನಿ ಅಷ್ಟೇ, ನಮಗೆ ಜಾಸ್ತಿ ಹೊತ್ತು ಹಿಡಿಯಲ್ಲ. ಹೋಗ್ಬಿಟ್ಟು ಖಾಲಿ ಮಾಡೋಣ. ಅಲ್ಲಿ ಖಾಲಿ ಮಾಡಿ ತಿರ್ಗಾ ಬಂಟ್ವಾಳ ಹೋಗ್ಬೇಕು. ಎರಡು ಪಾಯಿಂಟ್ ಖಾಲಿ, ಫಸ್ಟ್ ಉಜಿರೆ ಕೊಟ್ಬಿಟ್ಟು ನೆಕ್ಸ್ಟು ಅಲ್ಲಿಂದ ಬಂಟ್ವಾಳ ಹೋಗ್ಬೇಕು. ಹೋಗೋಣ ಖಾಲಿ ಮಾಡ್ಕೊಂಡು. ನೋಡಿ ಯಾವ ಥರ ಗುಂಡಿ ಬಿದ್ದಿದ್ದಾವೆ ರೋಡ್ಗಳು. ಅಬಾ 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 ಅಬಾ. ಕೆಳಗೆ ಮಾಡಿದ್ದಾರೆ, ಕೆಳಗೆ ಎರಡು ರೋಡು ಮಾಡಿದರೆ ನೋಡಿ, ಆ ಕಡೆನೂ ಐತೆ ಈ ಕಡೆನೂ ಐತೆ. ಇಲ್ಲಿ ಮಾತ್ರ ಗುಂಡಿ ಬಿದ್ದ್ಬಿಟ್ಟೈತೆ, ಕ್ರಾಸಲ್ಲಿ ಇನ್ನ ಮಾಡಲಿಲ್ಲ. ಸುಸ್ವಾಗತ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ದಾರಿ ಅಂತ. ಹೋಗೋಣ ಬರ್ರಿ ಫ್ರೆಂಡ್ಸ್. ಅನ್ಲೋಡಿಂಗ್ ಲೊಕೇಶನ್ ರೀಚ್ ಆಗಾಯ್ತು ನೋಡಿ. ಇದೇ ಸ್ಕೂಲ್ ಉಜಿರೆ ಹತ್ರ ಪ್ರೌಢಶಾಲೆ ಅಂತ ಇದೆ. ಇದೇ ಸ್ಕೂಲಲ್ಲಿ ಈಗ ಖಾಲಿ ಆಗೋದು. ಅರ್ಧ ಇಲ್ಲಿ ಖಾಲಿ ಮಾಡ್ತಾರೆ, ಇನ್ನು ಅರ್ಧ ಬಂಟ್ವಾಳ ಹೋಗ್ಬೇಕು. ಯಾವ ಟೈಮಿಗೆ ಬಂದಿದ್ದೀವಿ ಅಂದ್ರೆ ಕರೆಕ್ಟಾಗಿ ಸ್ಕೂಲಲ್ಲಿ ಪ್ರೇಯರ್ ಆಗೋ ಟೈಮಿಗೆ ಬಂದಿದ್ದೀವಿ. ಇದನ್ನೆಲ್ಲ ನೋಡ್ತಾ ಇದ್ರೆ ನಾವು ಸ್ಕೂಲ್ಗೆ ಹೋಗ್ತಿದ್ವಲ್ಲ, ಅದೇ ನೆನಪಾಗುತ್ತೆ. ಕರೆಕ್ಟಾಗಿ ಸ್ಕೂಲ್ ಪ್ರೇಯರ್ ಟೈಮಿಗೆ ಬಂದಿದ್ದೀವಿ ನೋಡಿ. ಪ್ರೇಯರ್ ಎಲ್ಲ ಮುಗಿಸ್ಲಿ ಅವರು. ಮತ್ತೆ ಹಗ್ಗ ಟಾರ್ಪಲ್ ಎಲ್ಲ ಬಿಚ್ಚಬೇಕು. ಟಾರ್ಪಲ್ಲು ಹರಿದೋಗಿರೋದೇ ಯಾಕೆ ಬಂದಿದ್ದೀನಿ, ಯಾಕಪ್ಪ ಅಂದರೆ ಅದೆಲ್ಲ ಶಾರ್ಪ್ ಇದೆ, ಕುಯ್ದ್ರೆ ಮತ್ತೆ ಹೊಸ ಟಾರ್ಪಲ್ ಹಾಳಾಗ್ಬಿಡುತ್ತೆ ಅಂತ ಹರಿದೋಗಿರೋ ಟಾರ್ಪಲ್ನ ಯಾಕೆ ಬಂದಿದ್ದೀನಿ. ಅದು ಇನ್ನೂ ಚಿಂತೆ ಚಿತ್ರಾನ್ನ ಆಗಿದೆ. ಮುಗಿಲಿ ಇವ್ರದ್ದು, ಇವ್ರದ್ದು ಮುಗ್ದಾದ್ಮೇಲೆ ಖಾಲಿ ಮಾಡ್ಕೊಂಡು ಬೇರೆ ಜಾಗಕ್ಕೆ ಹೋಗುವ.
ನಿಮ್ದೆಲ್ಲಿ ಬೆಂಗಳೂರೇನಾ?
ಫ್ರೆಂಡ್ಸ್, ಲೋಡೆಲ್ಲ ಖಾಲಿ ಮಾಡಿ ಶಿಸ್ತಾಗಿ ಎಲ್ಲಿಗೆ ಬಂದಪ್ಪ ಅಂದ್ರೆ ಬಿಂದಿಗೆ ಬಂದೆ. ಆ ಜ್ಯೂಸ್ ಲೋಡ್ ಮಾಡೋಣ ಅಂತ. ಮಳೆ ಅಂತೂ ಮುಕ್ಲರಿ ಹೊಡಿತೈತೆ, ಹೆವಿ ಮಳೆ ಸುರಿತೈತೆ ಮಾತ್ರ. ಆ, ಅಲ್ಲೆಲ್ಲ ಹೋಗ್ಬೇಕಿತ್ತು, ಅದೇನೋ ಕ್ಯಾನ್ಸಲ್ ಆಯ್ತು ಅಂದ್ಬಿಟ್ಟು ಆ ಸೀದಾ ಅಲ್ಲೊಂದ್ ಪಾಯಿಂಟ್ ಉಜಿರೆ ಒಂದ್ ಪಾಯಿಂಟ್ ಕೊಟ್ಟು ಬಂಟ್ವಾಳ ಒಂದ್ ಪಾಯಿಂಟ್ ಕೊಟ್ಟು ಸೀದಾ ನಾನ್ ಸ್ಟಾಪ್ ಇಲ್ಲಿಗೆ ಬಂದೆ. ಬಂದ್ ಆಲ್ರೆಡಿ ಲೋಡ್ ಎಲ್ಲ ಮುಗ್ದೈತೆ, ಕೊನೆಗೆ ಇನ್ನೊಂದ್ ಸ್ವಲ್ಪ ಐತೆ. ಹಾಕ್ತಾರೆ, ಇದು ಹಾಕೊಂಡದ್ ಹೊರಗಡೆ ಹೋಗಿ ಚಿಪ್ಸ್ ಲೋಡ್ ಮಾಡ್ತಾರೆ, ಚಿಪ್ಸ್ ಲೋಡ್ ಮಾಡ್ಬೇಕು. ಹಾಕೊಂಡು ಇದು ಎಲ್ಲಿಗಪ್ಪ ಲೋಡು ಅಂದ್ರೆ ಈ ಲೋಡ್ ಬಂದ್ಬಿಟ್ಟು ಕೊಳ್ಳೇಗಾಲಕ್ಕೆ. ಕೊಳ್ಳೇಗಾಲ ಹೋಗ್ಬಿಟ್ಟು ಖಾಲಿ ಮಾಡ್ಬೇಕು. ಸದ್ಯಕ್ಕೆ ಈ ವ್ಲಾಗ್ನ ಇಲ್ಲಿಗೆ ಮುಗ್ಸೋಣ. ಯಾರೆಲ್ಲ ಹೊಸ ಚಾನಲ್ ನೋಡಿದ್ರೆ ದಯವಿಟ್ಟು ಎಲ್ಲರೂ ಚಾನಲ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಮುಂದಿನ ವ್ಲಾಗಲ್ಲಿ ಸಿಗೋರ್ಗೆ ಎಲ್ಲರಿಗೂ ಬಾಯ್, ಟೇಕ್ ಕೇರ್.